ನಿಂದ್ರ ಚಾಲು ಮಾಡು.
ಬಂದೇವಿ ಭವಕ ಹೋಗೋಣ ದತ್ತರಗೆ ಪುರಕ, ಬಂದೇವಿ ಭವಕ ಹೋಗೋಣ ದತ್ತರಗೆ ಪುರಕ. ದೇವಿಯ ದರ್ಶನಕ ಮಾಡಿದ ಪಾಪವ ತೊಳೆಯದಕ, ದೇವಿಯ ದರ್ಶನಕ ಮಾಡಿದ ಪಾಪವ ತೊಳೆಯದಕ. ದೇವಿಯ ದರ್ಶನ ನಮ್ಮ ಜನ್ಮ ಪಾವನ, ದೇವಿಯ ದರ್ಶನ ನಮ್ಮ ಜನ್ಮ ಪಾವನ. ನೆನೆಸಳ ಬಾಗಮ್ಮ ಪರಮ ಕಾಜಿನ ಕಂಬದಲ್ಲಿ, ನೆನೆಸಳ ಬಾಗಮ್ಮ ಪರಮ ಕಾಜಿನ ಕಂಬದಲ್ಲಿ. ಭೀಮೆಯಲ್ಲಿ ಮಿಂದು ತಾಯಿ ನಾಮವನ್ನು ನುಡಿದು, ಭೀಮೆಯಲ್ಲಿ ಮಿಂದು ತಾಯಿ ನಾಮವನ್ನು ನುಡಿದು, ಮನಸ್ಸಿನ ಶಿರಮಣಿದು ಮನದ ಬಯಲಿಗೆ ತೊಳೆದು, ಮನಸ್ಸಿನ ಶಿರಮಣಿದು ಮನದ ಬಯಲಿಗೆ ತೊಳೆದು, ಶಿಷ್ಟರ ರಕ್ಷಿಸಿ ದೇವಿ ದುಷ್ಟರ ಸಂಹರಿಸಿ, ಶಿಷ್ಟರ ರಕ್ಷಿಸಿ ದೇವಿ ದುಷ್ಟರ ಸಂಹರಿಸಿ, ನಂಬಿದ ಭಕ್ತರನ ದೇವಿ ಸಲವೆಳ ಉದ್ಧರಿಸಿ, ನಂಬಿದ ಭಕ್ತರನ ದೇವಿ ಸಲವೆಳ ಉದ್ಧರಿಸಿ. ಮಾಡುವೆ ನಿಜ ಭಕ್ತಿ ಅರಿತು ಮಹಾದೇವನ ಶಕ್ತಿ, ಮಾಡುವೆ ನಿಜ ಭಕ್ತಿ ಅರಿತು ಮಹಾದೇವನ ಶಕ್ತಿ. ಕೊಡುವಳು ಬಾಗಮ್ಮ ನಮ್ಮ ಜೀವನಕ್ಕೆ ಮುಕ್ತಿ, ಕೊಡುವಳು ಬಾಗಮ್ಮ ನಮ್ಮ ಜೀವನಕ್ಕೆ ಮುಕ್ತಿ. ದತ್ತರಗಿ ಕುಲಕ್ಷೇತ್ರ ಜಗದಳು ಪುಣ್ಯದ ಪವಿತ್ರ, ದತ್ತರಗಿ ಕುಲಕ್ಷೇತ್ರ ಜಗದಳು ಪುಣ್ಯದ ಪವಿತ್ರ. ನುಡಿಸುವೆ ಮಾಮಂತ್ರ ಮುಟೋಣ ದತ್ತರಗಿ ಕ್ಷೇತ್ರ, ನುಡಿಸುವೆ ಮಾಮಂತ್ರ ಮುಟೋಣ ದತ್ತರಗಿ ಕ್ಷೇತ್ರ. ಸತ್ತುಳು ಬಾಗಮ್ಮ ತಾಯಿನಿ ಸತ್ಯವಂತಮ್ಮ, ಸತ್ತುಳು ಬಾಗಮ್ಮ ತಾಯಿನಿ ಸತ್ಯವಂತಮ್ಮ, ಸತ್ಯವಂತಮ್ಮ ತಾಯಿನ ನಿತ್ಯ ನೆನೆಯನಮ್ಮ, ಸತ್ಯವಂತಮ್ಮ ತಾಯಿನ ನಿತ್ಯ ನೆನೆಯನಮ್ಮ.